ನೋಡಿ, ನಾನೊಬ್ಬ ಸಣ್ಣ ಶಾಸಕ, ನನಗೆ ನನಗೆ ಆದಂಥ ಸಾಕಷ್ಟು ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ನನಗೆ ನನ್ನ ಕ್ಷೇತ್ರದ ಬಗ್ಗೆ ಗಮನ ಕೊಡೋಕೆ ಹೇಳಿದ್ದಾರೆ. ನಾನು ಯಾವುದೇ ರೀತಿಯಾದಂಥ ಪ್ರತಿಕ್ರಿಯೆಯನ್ನು ಇದಕ್ಕೆ ಕೊಡಲ್ಲ. ನಾನು ಹಿಂದೆನೂ ಕೂಡ ಹೇಳಿದ್ದೆ, ಅದಕ್ಕೆ ನಾನು ಬದ್ಧವಾಗಿರ್ತೇನೆ. ಅಷ್ಟು ಮಾತ್ರ ನಾನು ಹೇಳಬಲ್ಲೆ.
ಎರಡು ವರ್ಷ
ಎರಡು ವರ್ಷ ಆಯ್ತು, ಡಿ ಕೆ ಅವ್ರಿಗೆ ಮುಂದೆ ಅವಕಾಶ ಸಿಗುತ್ತಾ ಈ ಎರಡೂವರೆ ವರ್ಷದಲ್ಲಿ?
ಹೇಳದ್ನಲ್ಲ ಹೇಳದ್ನಲ್ಲ ನನಗೆ ನನಗೆ ಹೈಕಮಾಂಡ್ ಅವರು ಸೂಚನೆ ಕೊಟ್ಟಿದ್ದಾರೆ. ಸುರ್ಜೇವಾಲಾ ಸಾಹೇಬರು, ವೇಣುಗೋಪಾಲ್ ಅವರು ಎಲ್ಲರೂ ಕೂಡ ನನ್ನನ್ನು ಯಾವುದೇ ರೀತಿಯಲ್ಲಿ ಮಾಧ್ಯಮದಲ್ಲಿ ನೀವು ಇದನ್ನು ಹೇಳಿಕೆ ಕೊಡಬೇಡ್ದು ಅಂತ ಹೇಳಿ ನನಗೆ ಹೇಳಿದ್ದಾರೆ.
ಡಿಸಿಎಂ ಡಿ ಕೆ.ಶಿವಕುಮಾರ್ ಸಿಎಂ ಆಗುವ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ರಾಮನಗರ ಶಾಸಕ ಇಕ್ಬಾಲ್ ಹುಸೇನ್ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ನಾನು ನನ್ನ ಹೇಳಿಕೆಗೆ ಬದ್ಧನಾಗಿದ್ದೇನೆ, ಅದನ್ನ ಬಿಟ್ಟು ನಾನು ಮಾತನಾಡಲ್ಲ. ಸುರ್ಜೇವಾಲಾ ಅವರು ಮಾತನಾಡಬಾರದು ಅಂದಿದ್ದಾರೆ, ಹಾಗಾಗಿ ನಾನು ಹೆಚ್ಚಿನದಾಗಿ ಮಾತನಾಡಲ್ಲ. ಇನ್ನು ಡಿಕೆಶಿಗೆ ಪಂಗನಾಮ ಎಂಬ ಆರ್.ಅಶೋಕ್ ಹೇಳಿಕೆ ವಿಚಾರಕ್ಕೆ ಮಾತನಾಡಿ, ವಿರೋಧ ಪಕ್ಷದವರು ಇನ್ನೇನ್ ಹೇಳ್ತಾರೆ, ಅವರು ಪಂಗನಾಮ ಬೊಂಬು ಅಂತ ಹೇಳೋದನ್ನ ಬೆಳೆಸಿಕೊಂಡಿದ್ದಾರೆ. ಪಾಪ ಬೇರೆ ಕೆಲಸ ಇಲ್ಲ, ಹಾಗಾಗಿ ಟೀಕೆ ಮಾಡ್ತಾರೆ. ಅಧಿಕಾರಕ್ಕಾಗಿ ನಮ್ಮ ನಾಯಕರು ದೆಹಲಿಗೆ ಹೋಗಿಲ್ಲ, ಅವರು ಅವಕಾಶವಾದಿ ಅಲ್ಲ. ಶ್ರಮಕ್ಕೆ ಪ್ರಾರ್ಥನೆಗೆ ಫಲ ಸಿಗಲಿದೆ. ರಾಮನಗರದ ಬಿಳಗುಂಬ ಗ್ರಾಮದಲ್ಲಿ ಶಾಸಕ ಇಕ್ಬಾಲ್ ಹುಸೇನ್ ಹೇಳಿಕೆ ಕೊಟ್ಟಿದ್ದಾರೆ.
ಶಿವಕುಮಾರ್ ಮೇಲೆ ಇಂಪ್ಯಾಕ್ಟ್ ಆಗಿದೆಯಾ ಅಂತೇಳಿ ಸರ್.
ನೋಡಿ, ನಾನೊಬ್ಬ ಸಣ್ಣ ಶಾಸಕ, ನನಗೆ ನನಗೆ ಆದಂಥ ಸಾಕಷ್ಟು ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ನನಗೆ ನನ್ನ ಕ್ಷೇತ್ರದ ಬಗ್ಗೆ ಗಮನ ಕೊಡೋಕೆ ಹೇಳಿದ್ದಾರೆ. ನಾನು ಯಾವುದೇ ರೀತಿಯಾದಂಥ ಪ್ರತಿಕ್ರಿಯೆಯನ್ನು ಇದಕ್ಕೆ ಕೊಡಲ್ಲ. ನಾನು ಈ ಹಿಂದೆನೂ ಕೂಡ ಹೇಳಿದ್ದೆ, ಅದಕ್ಕೆ ನಾನು ಬದ್ಧವಾಗಿರ್ತೇನೆ. ಅಷ್ಟು ಮಾತ್ರ ನಾನು ಹೇಳಬಲ್ಲೆ.
ಎರಡು ವರ್ಷ ಆದ್ಮೇಲೆ
ಎರಡೂವರೆ ವರ್ಷ ಆಯ್ತು, ಡಿ ಕೆ ಅವ್ರಿಗೆ ಮುಂದೆ ಅವಕಾಶ ಸಿಗುತ್ತಾ ಈ ಎರಡೂವರೆ ವರ್ಷದಲ್ಲಿ?
ಹೇಳದ್ನಲ್ಲ ಹೇಳದ್ನಲ್ಲ ನನಗೆ ನನಗೆ ಹೈಕಮಾಂಡ್ ಅವರು ಸೂಚನೆಯನ್ನು ಕೊಟ್ಟಿದ್ದಾರೆ. ಸುರ್ಜೇವಾಲಾ ಸಾಹೇಬರು, ವೇಣುಗೋಪಾಲ್ ಅವರು ಎಲ್ಲರೂ ಕೂಡ ನನ್ನನ್ನು ಯಾವುದೇ ರೀತಿಯಲ್ಲಿ ಮಾಧ್ಯಮದಲ್ಲಿ ನೀವು ಇದನ್ನು ಹೇಳಿಕೆ ಕೊಡಬೇಡ್ದು ಅಂಥೇಳಿ ನನಗೆ ಹೇಳಿದ್ದಾರೆ. ನಾನು ನನ್ನ ಮಾತಿಗೆ ನಾನು ಬದ್ಧವಾಗಿರ್ತೀನಿ ಅಂತ ಹೇಳ್ತಾ ಇದ್ದೆ.
ಬಟ್ ಇಂಟರ್ನಲ್ ಮಾತುಕತೆ ಆಗಿದೆಯಾ ಅಂತೇಳಿ, ಅಂದ್ರೆ ಸುರ್ಜೇವಾಲ ಅವ್ರ ಮಾಧ್ಯಮ ಮುಂದೆ ಹೇಳ್ಬೇಡಿ ಅಂತ ಹೇಳಿದ್ದಾರೆ, ಡಿ ಕೆ ಶಿವಕುಮಾರ್ ಅವಕಾಶ ಕೊಡ್ತೀನಿ ಅಂತ ಏನಾದ್ರು ಹೇಳಿದಾರೆ ಸರ್?
ನಾನು ಹೇಳ್ತಾನ ಅದೆಲ್ಲ ಹೈಕಮಾಂಡ್ಗೆ ಬಿಟ್ಟಂತ ವಿಚಾರ. ಇವತ್ತು ಹೈಕಮಾಂಡ್ ಏನು ಮಾಡ್ತದೆ ಅದನ್ನು ಕಾದು ನಾವು ನೋಡ್ಬೇಕಾಗ್ತದೆ.
ಸರ್, ಅಶೋಕ್ ಅವರು ಡಿ ಕೆ ಶಿವಕುಮಾರ್ ಅವ್ರಿಗೆ ಪಂಗನಾಮ ಅದು ಇದು ಅಂತೆಲ್ಲ ಹೇಳ್ತಾರೆ. ಅಂದ್ರೆ ಯಾವ ಮಾಹಿತಿ ಇದೆ ಸರ್ ಹಂಗಾರೆ ಅವ್ರಿಗೆ?
ಅಶೋ ಅಶೋಕು ವಿರೋಧ ಪಕ್ಷದ ನಾಯಕರು, ಪಾಪ ಅವ್ರಿಗೆ ಬೇರೆ ಕೆಲಸ ಇಲ್ಲ. ನಮ್ಮ ಪಕ್ಷದ ಬಗ್ಗೆ ಟೀಕೆ ಬೇರೆ ಬಿಟ್ಟು ಅವ್ರಿಗೆ ಬೇರೆ ಏನು ಕೆಲಸನೇ ಇಲ್ವಲ್ಲ.
ಅವ್ರದ್ದಾದಂಥ ಅದೊಂದು ವೃತ್ತಿ ಬೆಳೆಸ್ಕೊಂಡಿದ್ದಾರೆ. ಪಂಗನಾಮ, ಚಂಬು ಹಿಡ್ಕೊಳ್ಳೋದು, ಏನು ಕೆಲಸ ಮಾಡ್ತಾ ಇಲ್ಲ, ಹಂಗಾಯ್ತು ಹಿಂಗಾಯ್ತು, ಅವೆಲ್ಲ ಟೀಕೆ ಟಿಪ್ಪಣಿ ಅವೆಲ್ಲ ವಿರೋಧ ಪಕ್ಷದವ್ರು ಮಾಡದೆ ಇನ್ಯಾರು ಮಾಡ್ತಾರೆ? ನಮ್ಗೆ ಎಚ್ಚರಿಕೆ ಕೊಡ್ತಾರೆ, ನಾವು ಕೆಲಸ ಮಾಡ್ತೀವಿ.
Sir high command
ಅಂದ್ರೆ D K Shivakumar sir ಪದೇ ಪದೇ ಅವಕಾಶಕ್ಕೋಸ್ಕರ ದೆಹಲಿಗೆ ಹೋಗ್ತಾ ಇರುವಂತದ್ದು ಸರ್.
ನೋಡಿ, ಯಾರು ಕೂಡ ನಮ್ಮ ನಾಯಕರು ಯಾವತ್ತೂ ಕೂಡ ಅವಕಾಶವಾದಿ ಅಲ್ಲ. ಅವರ ಸಂಘಟನೆ, ಅವರ ಹೋರಾಟ, ಅವರ ಶ್ರಮ ಇವತ್ತು ನಮ್ಮ ಪಕ್ಷಕ್ಕೆ ಶಕ್ತಿ ಕೊಟ್ಟಿದೆ. ಅದರ ಪ್ರತಿಫಲ ನಾವೆಲ್ಲರೂ ಕೂಡ ಸರ್ಕಾರ ರಚನೆ ಮಾಡಿದ್ದೀವಿ. ಅವರ ಅಧಿಕಾರಕ್ಕೋಸ್ಕರ ಯಾವತ್ತೂ ಕೂಡ ಅವರು ದೆಲ್ಲಿಗೆ ಭೇಟಿ ಮಾಡೋದು ಅಂತಾರಲ್ಲ. ಒಬ್ಬ ಪಕ್ಷದ ಪ್ರಾಮಾಣಿಕಸ್ಥಾಗಿ, ಒಬ್ಬ ಪಕ್ಷದ ಅಧ್ಯಕ್ಷನಾಗಿ, ಒಬ್ಬ ಶಿಸ್ತಿನ ಸಿಪಾಯಿಯಾಗಿ ಅವರು ಏನೆಲ್ಲ ಮಾಡಬೇಕು ಆ ಜವಾಬ್ದಾರಿಯನ್ನು ನಿಭಾಯಿಸ್ಲಿಕ್ಕೆ ದಿಲ್ಲಿಗೆ ಹೋಗ್ತಾ ಇದ್ದಾರೆ ಹೊರತು ಬೇರೆ ಯಾವುದೇ ರೀತಿಯಾದಂಥ ಆಡಳಿತಕ್ಕೋಸ್ಕರವಾಗಿ ಅಥವಾ ಬೇರೆಯವರ ವೈಯಕ್ತಿಕವಾದಂಥ ಒಂದು ಪ್ರತಿಭೆ ಇದಕ್ಕಾಗ್ಲಿ ಫಲಕ್ಕಾಗ್ಲಿ ಅವ್ರು ಹೋಗ್ತಾ ಇಲ್ಲ.
ಅವ್ರ ಶ್ರಮ ಪ್ರತಿಫಲ ಸಿಗುತ್ತಾ ಈ ಟರ್ಮ್ ಅಲ್ಲಿ?
ಅವರು ನೋಡಿ, ಹೇಳ್ತೀನಲ್ಲ, ಪ್ರಾರ್ಥನೆ ಯಾವತ್ತೂ ಫಲ ಕೊಟ್ಟೇ ಕೊಡ್ತದಂತೆ ಅವರು ಹೇಳ್ತಾರೆ, ನಾನು ಹೇಳ್ತೀನಿ. ಪ್ರಾರ್ಥನೆ ಯಾವಾಗೂ ಫಲ ಕೊಡ್ತದೆ, ಶ್ರಮಕ್ಕೆ ಯಾವತ್ತೂ ಫಲ ಇದ್ದೇ ಇದೆ. ಏ
ಸರ್ ಹೈಕಮಾಂಡ್ ಶಾಸಕರ ಧ್ವನಿಯನ್ನು ಅಡಗಿಸ್ತಾ ಇದೆಯಾ?
ಯಾಕೆ ನೋಡಿ, ಎಷ್ಟು ಚೆನ್ನಾಗಿ ಮಾತಾಡ್ತಾ ಇದ್ದೇನೆ ಕನ್ನಡದಲ್ಲಿ, ಎಷ್ಟು ಚೆನ್ನಾಗಿ ಮಾತಾಡ್ತಾ ಇದ್ದೇನೆ.
ಮಾತಾಡಬೇಡಿ ಅಂತ ಹೇಳಿ ಕಟ್ಟಾಕ್ತಾ ಇದೆಯಾ
ನನಗೆ ಎಷ್ಟು ಶಕ್ತಿ ಕೊಟ್ಟಿದ್ದಾರೆ ನೋಡಿ ನನಗೆ.
ಸರ್? ಒಂದ್ ಕಡೆ ನಡೆದಂತೆ ನುಡಿದಿದ್ದೀವಿ ಅಂತ ನೀವ್ ಹೇಳ್ತಾ ಇದ್ದೀರಿ.